ಮನುಷ್ಯನ ದೇಹದಲ್ಲಿ ಬೊಜ್ಜು ಹೇಗೆ ಕಾಣಿಸುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅವನು ಹೇಳ್ತಾ ಇದ್ದಾನೆ, ಒಂದು ಬಿಸಿನೀರು ಕುಡಿದ್ರೆ ಹೊಟ್ಟೆ ಬೊಜ್ಜು ಕರಗುತ್ತಂತೆ, ಅಥವಾ ಲೆಮನ್ ಹಾಕೊಂಡು ವಾಟ್ರಲ್ಲಿ ಕುಡಿದ್ಬಿಟ್ರೆ ಹೊಟ್ಟೆ ಬೊಜ್ಜು ಕರಗುತ್ತಂತೆ. ನೋಡಿ, ಹೊಟ್ಟೆ ಬೊಜ್ಜು ಹೇಗಿದೆ ಅಂತ ಒಂದ್ಸಲ ನೋಡಿ. ಇಲ್ಲಿ ಯೆಲ್ಲೋ ಕಲರಲ್ಲಿ ಏನು ಕಾಣ್ತಿದೆ ಅಲ್ಲ, ಇದು ರಿಯಲ್ ಆಗಿ ಮನುಷ್ಯ ಸತ್ತಿರೋ ಮನುಷ್ಯನ ದೇಹದಲ್ಲಿರೋ ಬೊಜ್ಜು. ಫ್ಯಾಟಿ ಲಿವರ್ ಅಂದ್ರೆ ಯಾವ ತರ ಇರುತ್ತೆ ಅನ್ನೋದು ಇಲ್ಲಿ ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾರ್ಮಲಿ ಹೆಲ್ದಿ ವ್ಯಕ್ತಿಯ ಲಿವರ್ ಅನ್ನೋದು ಒಂಥರ ಸ್ವಲ್ಪ ರೆಡ್ಡಿಶ್ ಬ್ರೌನಿಶ್ ಆಗಿರುತ್ತೆ. ಇಲ್ಲೇನಿದೆ, ಸ್ವಲ್ಪ ಫ್ಯಾಟಿ ಟಿಶ್ಯೂಸ್ ಇದೆ ಈ ಲಿವರ್ ಅಲ್ಲಿ. ಒಬೀಸ್ ಇರುವಂತಹ ವ್ಯಕ್ತಿಯ ಕರುಳು ಸುತ್ತಮುತ್ತ ಎಲ್ಲ ಯೆಲ್ಲೋ ಕಲರು ವಿಸರಲ್ ಫ್ಯಾಟ್ ಬೊಜ್ಜು ಸೇರ್ಕೊಂಡಿದೆ. ನಮ್ಮ ಅಂಗಾಂಗಗಳ ಸುತ್ತಮುತ್ತ ಸೇರಿಸ್ಕೊಂಡಿರುವ ಬೊಜ್ಜೇನಿದೆ ಅದಕ್ಕೆ ವಿಸರಲ್ ಫ್ಯಾಟ್ ಅಂತ ಹೇಳ್ತಾರೆ. ಅಂದ್ರೆ ಮೇಲ್ಗಡೆ ಇಲ್ಲಿ ಕೈಗೆ ಸಿಗುತ್ತಲ್ಲ, ಇದೆಲ್ಲ ವಿಸರಲ್ ಫ್ಯಾಟ್, ಇದು ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂತ ಹೇಳ್ತಾರೆ. ಸೊ ವಿಸರಲ್ ಫ್ಯಾಟ್ ಏನಕ್ಕೆ ಡೇಂಜರು ಅಂದ್ರೆ, ಜಾಸ್ತಿ ವಿಸರಲ್ ಫ್ಯಾಟ್ ಇರೋರಿಗೆ ಮೆಟಬಾಲಿಕ್ ಕಂಡೀಷನ್ಸ್ ಅಂದ್ರೆ ಡಯಾಬಿಟಿಸ್ ಆಗಲಿ, PCOD, PCOS ಅಥವಾ ಬಾಡಿಲಿ ಇನ್ಫ್ಲಮೇಷನ್ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ. ಅದು ತುಂಬಾ ಕಾಯಿಲೆಗಳಿಗೆ ಒಂದು ಮೂಲ ಕಾರಣ. ಅದಕ್ಕೆ ನಿಮ್ಗೆ ಎಲ್ಲ ಕಡೆ ಬೊಜ್ಜು ಕಡಿಮೆ ಮಾಡಿ, ವೆಯ್ಟ್ ಕಡಿಮೆ ಮಾಡಿ ಅಂದ್ರೆ ಡಾಕ್ಟರ್ ಎಲ್ಲ ಊಟ ಗೀಟ ಬಿಟ್ಬಿಟ್ಟು ಯಾವುದೋ ದರಿದ್ರ ಶೇಕ್ ಕುಡ್ದು ಮಸಲ್ ಕಡಿಮೆ ಮಾಡಿಕೊಂಡು ವೀಕ್ ಆಗೋದಲ್ಲ, ಊಟ ಬಿಡೋದಲ್ಲ, ಬೊಜ್ಜು ಕಡಿಮೆ ಮಾಡೋದು ಅನ್ನೋದಕ್ಕೆ. ಬೊಜ್ಜು ಕಡಿಮೆ ಮಾಡೋದು ಅನ್ನೋದಕ್ಕೆ ಒಳ್ಳೆ ಕ್ವಾಲಿಟಿ ಆಹಾರ ತಿಂದು, ವ್ಯಾಯಾಮ ಮಾಡಿ, ಸ್ಟ್ರೆಸ್ಸು, ಸ್ಲೀಪು ಇದೆಲ್ಲ ಕಂಟ್ರೋಲ್ ಮಾಡಬೇಕು. ಅದ್ರ ಬಗ್ಗೆ ಇನ್ನೂ ಡೀಟೇಲ್ಡ್ ವಿಡಿಯೋ ನನ್ನ ಒಂದು ಯೂಟ್ಯೂಬ್ ವಿಡಿಯೋ ಮಾಡಿದ್ದೀನಿ. ಅದನ್ನ ನನ್ನ ಮೇಲ್ಗಡೆ ಒಂದು KSF health tips ಅಂತ ಒಂದು ಬ್ರಾಡ್ಕಾಸ್ಟ್ ಚಾನಲ್ ಇದೆ, ಅದರಲ್ಲಿ ಲಿಂಕ್ ಹಾಕಿರ್ತೀನಿ.